Welcome to One Click Kannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡು ಸರಿಯಾದ ಸ್ಥಳದ ಹೆಸರು ಅಂತಂದೇಳಿ guess ಮಾಡ್ಕ. ಹಂಗಾರೆ ವಿಡಿಯೋ ಶುರು ಮಾಡುವ. ಚಿತ್ರನ ಸರಿಯಾಗಿ ಕಂಡ್ಕಂಡು ಸ್ಥಳದ ಹೆಸರು ಅಂತಂದೇಳಿ ಕಂಡು ಹಿಡೀಕ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ದಯವಿಟ್ಟು ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಸ್ಥಳದ ಹೆಸರು ಅಂತಂದರೆ ಕೋಲಾರ. ಇಲ್ಲಿ ಮೂರು ಚಿತ್ರ ಇತ್ತು, ಮೂರೂ ಚಿತ್ರನ ಒಟ್ಟು ಸೇರ್ರೆ ಒಂದು ಸ್ಥಳದ ಹೆಸರು ಬತ್ತು. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಸ್ಥಳದ ಹೆಸರು ಅಂತಂದರೆ ಚಾಮರಾಜನಗರ. ಇದು ಸ್ವಲ್ಪ ಕಷ್ಟ ಇತ್ತು ಕಾಂಬ, ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸಾಗ ಬರೀನಿ. ಕಾರ್ಕಳ ಸರಿಯಾದ ಉತ್ತರ. ಇದಂತೂ ಮಸ್ತ್ ಈಸಿ ಇತ್ತು. ಚಿತ್ರ ಕಂಡ್ರು ಕೂಡ ಹೆಚ್ಚಿನರಿಗೆ ಗೊತ್ತೇ ಇರುತ್ತೆ ಅನ್ಸುತ್ತೆ. ಗೊತ್ತಿದ್ದರೆಲ್ಲ ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಸ್ಥಳ ಅಂತಂದರೆ ಬಸವ ಕಲ್ಯಾಣ. ಇದೊಂದು ಫಸ್ಟ್ ಚಿತ್ರ ಕಂಡ್ರು ಕೂಡ ಸ್ಥಳ ಯಾವುದಂದೇಳಿ ಗೊತ್ತಾತ್ ಅನ್ಸುತ್ತೆ. ಗೊತ್ತಿದ್ದರೆಲ್ಲ ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಉತ್ತರ ಬ್ರಹ್ಮಾವರ.
Thanks for watching. Please subscribe, like, share and comment.